ನಿಮಗೆ ಸಂಗಾತಿ ಎಂಬ ಪದದ ಬಗ್ಗೆ ತಿಳಿಯಬೇಕು ಎಂದು ತೋರುತ್ತಿದೆ. ಬಹಳ ಚೆನ್ನಾಗಿ ಕೇಳಿದ್ದೀರಿ. ಸಂಗಾತಿ ಎಂಬ ಪದವು ಸಾಮಾನ್ಯವಾಗಿ ವಿವಾಹಿತ ಜೀವನದಲ್ಲಿ ಪರಸ್ಪರರ ಜೊತೆಗಾರನನ್ನು ಸೂಚಿಸುತ್ತದೆ. ಇದನ್ನು ಪುರುಷ ಅಥವಾ ಸ್ತ್ರೀ ಯಾರಿಗೂ ಬಳಸಬಹುದು. ಸಂಗಾತಿ ಎಂದರೆ ಏನು? ಜೀವನ ಸಂಗಾತಿ, ಇದು ವಿವಾಹದ ಮೂಲಕ ಜೀವನವನ್ನು ಹಂಚಿಕೊಳ್ಳುವ ವ್ಯಕ್ತಿ. ಪಾಲುದಾರ, ಜೀವನದ ಎಲ್ಲಾ ಕ್ಷೇತ್ರಗಳಲ್ಲಿ ಒಟ್ಟಿಗೆ ಕೆಲಸ ಮಾಡುವ ವ್ಯಕ್ತಿ. ಸಹಚರಿ, ಪ್ರಯಾಣದಲ್ಲಿ ಒಟ್ಟಿಗೆ ಇರುವ ವ್ಯಕ್ತಿ. ಸಂಗಾತಿ ಎಂಬ ಪದದ ಸಮಾನಾರ್ಥಕ ಪದಗಳು ಪತಿ, ಪತ್ನಿ, ಇವುಗಳು ಪುರುಷ ಮತ್ತು ಸ್ತ್ರೀ ಸಂಗಾತಿಗಳನ್ನು ನಿರ್ದಿಷ್ಟವಾಗಿ ಸೂಚಿಸುತ್ತವೆ. ಜೀವನ ಸಂಗಾತಿ, ಇದು ಸಂಗಾತಿ ಎಂಬ ಪದಕ್ಕೆ ಹೆಚ್ಚು ಆಧುನಿಕ ಮತ್ತು ಲಿಂಗ ತಟಸ್ಥ ಪರ್ಯಾಯವಾಗಿದೆ. ಪಾಲುದಾರ, ಇದನ್ನು ವ್ಯಾಪಾರ ಅಥವಾ ವೈಯಕ್ತಿಕ ಸಂಬಂಧಗಳ ಎರಡರಲ್ಲೂ ಬಳಸಬಹುದು. ಸಂಗಾತಿಯಾಗಿರುವುದರ ಅರ್ಥ ಪ್ರೀತಿ ಮತ್ತು ಕಾಳಜಿ, ಪರಸ್ಪರ ಪ್ರೀತಿಸುವುದು ಮತ್ತು ಕಾಳಜಿ ವಹಿಸುವುದು. ಸಹಕಾರ, ಜೀವನದ ಎಲ್ಲಾ ಕ್ಷೇತ್ರಗಳಲ್ಲಿ ಪರಸ್ಪರ ಸಹಕರಿಸುವುದು. ಬೆಂಬಲ, ಒಬ್ಬರಿಗೊಬ್ಬರು ಬೆಂಬಲವಾಗಿರುವುದು. ಸಂವಹನ, ಪರಸ್ಪರ ತೆರೆದ ಮನಸ್ಸಿನಿಂದ ಮಾತನಾಡುವುದು. ಸಂಗಾತಿಯಾಗಿರುವುದು ಒಂದು ಅದ್ಭುತ ಅನುಭವವಾಗಿದೆ. ಇದು ಜೀವನವನ್ನು ಹೆಚ್ಚು ಸಮೃದ್ಧ ಮತ್ತು ಪೂರ್ಣಗೊಳಿಸುತ್ತದೆ. ಸಂಗಾತಿಯ ಬಗ್ಗೆ ನಿಮಗೆ ಇನ್ನೇನು ತಿಳಿಯಬೇಕು? ಸಂಗಾತಿಯನ್ನು ಆಯ್ಕೆ ಮಾಡುವಾಗ ಏನು ನೋಡಬೇಕು? ಒಂದು ಸುಖಕರವಾದ ವಿವಾಹ ಜೀವನಕ್ಕೆ ಏನು ಬೇಕು? ಸಂಗಾತಿಯೊಂದಿಗೆ ಸಂಬಂಧವನ್ನು ಹೇಗೆ ಬಲಪಡಿಸಬೇಕು? ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ನೀಡಲು ನಾನು ಸಿದ್ಧನಿದ್ದೇನೆ.